ನಮ್ಮ JanaMataYathre ಇವತ್ತು ವಿಜಯಪುರದಲ್ಲಿರುವಂಥದ್ದು. ಇಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ಹಾಗೂ ಹಾಲಿ ಸಂಸದರಾಗಿರ್ತಕ್ಕಂಥ ramesh jigajinagi ಅವರ ಜೊತೆಯಲ್ಲಿ ನಾನು ಮಾತನಾಡ್ತೀನಿ. ಅವರಿಂದ ಈ ಕ್ಷೇತ್ರದ ಬಗ್ಗೆ ಅಭಿಪ್ರಾಯವನ್ನ ಕೇಳೋಣ. ಇಲ್ಲಿ ಜನ ಯಾವ ರೀತಿಯಾಗಿ ಸ್ಪಂದನೆಯನ್ನ ಕೊಡ್ತಾ ಇದ್ದಾರೆ, ಅವರ ಚುನಾವಣೆಯ ಸಿದ್ಧತೆಗಳು ಹೇಗಾಗ್ತಾ ಇದ್ದಾವೆ, ಎಲ್ಲ ವಿಚಾರಗಳ ಬಗ್ಗೆ ಅವ್ರ ಜೊತೆಯಲ್ಲಿ ಮಾತನಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ.
ನೀವು ಸತತವಾಗಿ ಮೂರು ಬಾರಿ ಇಲ್ಲಿ ಸಂಸದರಾದಂಥವ್ರು, ಈಗ ನಾಲ್ಕನೇ ಬಾರಿ ಆಯ್ಕೆಯನ್ನ ಬಯಸಿದ್ದೀರಿ.
ಈಗ ನಾನೇನು ಈ ಜನಗಳಿಗೇನು ಹೊಸಬೇನಲ್ಲ. ಸುಮಾರು ಹದಿನೆಂಟು ವರ್ಷ ಶಾಸಕನಾಗಿ, ಹದಿನೆಂಟು ವರ್ಷ ಮಂತ್ರಿಯಾಗಿ ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳಲ್ಲಿ ನಾನು ಭಾಗಿಯಾಗಿದ್ದೀನಿ. ಜಿಲ್ಲೆಯಲ್ಲಿ ಪ್ರತಿಯೊಂದು ಹಳ್ಳಿಗಳ ಜನ, ಪ್ರತಿಯೊಂದು ಪಕ್ಷದ ಕಾರ್ಯಕರ್ತರು ಎಲ್ಲರೂ ನನಗೆ ಸಂಪೂರ್ಣ ನನಗೆ ಗೊತ್ತು. ನಾನೇನು ಅವರಿಗೆಲ್ಲ ಹೊಸಬಲ್ಲ. ಆದರೆ ಭಾಳ ಜನರು ನಾನು ಬೇರೆದವ್ರಿಗತ್ಲೆ ಅಲ್ಲ. ನಾನೇನು ವಿದ್ಯಾಸಂಸ್ಥೆ ಇಲ್ಲ, ಬ್ಯಾಂಕ್ಗಳಿಲ್ಲ, ಎಲ್ಲಿಯೂ ಚೇರ್ಮನ್ ಆಗಿಲ್ಲ. ನನ್ನ ಕೆಲಸ ಏನಪ್ಪ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೂ ಜನರ ಮಧ್ಯದಲ್ಲಿ ಇದ್ದು ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿ ನಂದು. ಬರೀ ಇವತ್ತಲ್ಲ, ಸುಮಾರು ನಲವತ್ತೈದು ವರ್ಷಗಳ ಕಾಲ ಅದನ್ನೇ ನಾನು ಮಾಡಿದ್ದೀನಿ. ನನಗೆಲ್ಲರೂ ತುಂಬ ಗೊತ್ತದಾರ. ಮತ್ತು ನಮ್ಮ ಅವ್ರ ಜನ ಬಯಸೋದೇನು, ಸರಳತೆಯ ಮನುಷ್ಯನ ಬಯಸ್ತಾರೆ ರಾಜಕಾರಣದಲ್ಲಿ. ಅವ್ರ ಮಧ್ಯೆ ಇರಬೇಕು, ಅವ್ರ ಜೊತೆ ಇರಬೇಕು, ಅವ್ರಿಗೆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂಥವ್ರು ಬಯಸ್ತಾರೆ. ನಾ ಅದೇ ಕೆಲಸ ಮಾಡಿಕೊಂಡು ನನ್ನ ಜೀವನದ ಪ ಜೀವನದಲ್ಲಿ ಏನಪ್ಪ ಅಂದ್ರೆ ಜನರಿಗೆ ಏನು ಬೇಕಾಗ್ಯದ ಅದನ್ನು ಮಾಡೋದಷ್ಟೇ. ಜನರಿಗೆ ಬೇಡಾದದ್ದು ಮಾಡಿದ್ರೆ ಮನುಷ್ಯ ಅನ್ಪಾಪ್ಯುಲರ್ ಆತನ. ಇದನ್ನು ಚೆನ್ನಾಗಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಆ ದಿಶೆಯಲ್ಲಿ ಹೊರಟಿದ್ದೀನಪ್ಪ.
ಈಗ ನಿಮ್ಮ ಬಗ್ಗೆ ಸಹಜವಾಗಿ ಆರೋಪವನ್ನ ನಿಮ್ಮ ಅಪೋಸಿಷನ್ ಇರ್ಬೋದು ಅಥವಾ ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇರ್ಬೋದು, ಅವ್ರು ಹೇಳುವಂಥದ್ದು ಏನಂದ್ರೆ ವ್ಯಕ್ತಿ ಒಳ್ಳೆಯವರು, ಆದ್ರೆ ಕೆಲಸ ಅಷ್ಟು ಮಾಡಿಲ್ಲ ಅಂತೇಳಿ. ಅಂದ್ರೆ ನೀವು ಇಲ್ಲಿ ಪ್ರಚಾರವನ್ನ ಮಾಡ್ಕೊಳ್ಳೋದು ಇನ್ನೂ ಸ್ವಲ್ಪ ಮಾಡ್ಕೋಬೇಕಂತ ಅನ್ಸುತ್ತಾ, ಅಥವಾ ಯಾವ ಕಾರಣದಿಂದಾಗಿ ಇಂಥದ್ದೊಂದು ಆರೋಪ ನಿಮ್ಮ ಮೇಲೆ ಪದೇ ಪದೇ ಬರುತ್ತೆ ಅಂತ?
ಅವರು ನಂದು ಏನೂ ಗೊತ್ತಿಲ್ಲ. ಅವ್ರಿಗೇನು ಅಂದ್ರೆ ಬೆಳಿಗ್ಗೆ ಎದ್ದ ಕೂಡಲೇ ಅಲ್ಲಿ ಫೋಟೋ ಹಚ್ಚೋದು, ಇಲ್ಲಿ ಫೋಟೋ ಅಟ್ಟು ಗೊತ್ತದ ಅಷ್ಟೇ. ಅವ್ರಿಗೆ ನಾ ಪ್ರಶ್ನೆ ಕೇಳ್ತೀನಿ, ಇಷ್ಟು ವರ್ಷ ಆಯಿತು ಈ ಕಾಂಗ್ರೆಸ್ನವ್ರು ಅರವತ್ತೈದು ವರ್ಷ ದೇಶನಾಗೂ ಮಾಡಿದ್ರು, ಇಲ್ಲಿನೂ ಸುಮಾರು ಬ ಬಸನಗೌಡ ಎರಡು ಪಿರಿಯಡ, ನಾನು ಮೂರು ಪಿರಿಯಡ ಆದಮೇಲೆ ನಾವು ಅದಿದ್ದು ಏನು ಇವ್ರು ಏನು ಮಾಡ್ಯಾರ್ರಿ? ಒಂದು ಕೆಲಸ ಹೇಳ್ರಿ. ಒಂದು ಕೇಂದ್ರದಿಂದ ಒಂದು ರೂಪಾಯಿ ಹಣವನ್ನು ಕೂಡ ಈ ಕಾಂಗ್ರೆಸ್ನವರು ಇಲ್ಲಿ ತಂದಿಲ್ಲ, ತಂದಿಲ್ಲ, ಎಂದೆಂದೂ ತಂದಿಲ್ಲ. ಬೇಕಾದ್ರೆ ತಂದಿದ್ರೆ ಇಲ್ಲಿ ಗಾಂಧಿ ಚೌಕನೇ ಬಂದು ಪ್ರಶ್ನೆ ಮಾಡಂತ ಹೇಳ್ರಿ. ನಾನು ಇವತ್ತಿಗೆ ಹದಿನೈದು ವರ್ಷಗಳಲ್ಲಿ ಒಂದು ಲ ಅಂದಾಜು ಒಂದು ಲಕ್ಷ ಕೋಟಿ ಕೇಂದ್ರದ ಹಣ ಕೇಂದ್ರದ ಹಣವನ್ನು ಬಿಜಾಪುರ ಅಭಿವೃದ್ಧಿಯ ಸಲುವಾಗಿ ನಾನು ತಂದಿದ್ದೀನಿ. ಅದನ್ನು ಇಷ್ಟೇ ನನ್ನ ತಪ್ಪೇನು ಅಂದರೆ ಎಲ್ಲಿ ಫೋಟೋ ಹಾಕ್ಸಿಲ್ಲ, ಎಲ್ಲಿ ನಾ ಹೇಳಕ್ಕೆ ಹೋಗಿಲ್ಲ, ನಾ ಹೇಳೋದೇ ಇಲ್ಲ. ನನಗೇನು ಹೇಳೋದ್ರಾಗ ಅರ್ಥ ಏನು, ಜನ ನನಗೆ ಆರಿಸ್ಕೊಟ್ರಪ್ಪ, ನನ್ನ ಕೆಲಸ ನಾ ಮಾಡ್ಕೊತ ಹೋಗ್ತೀನಿ ಅನ್ನೋ ಕಾರಣಕ್ಕಾಗಿ ನಾ ಮಾಡ್ಕೊಂಡು ಹೋಗಿನಿ. ನಿಮಗೆ ಬೇಕಾದ್ರೆ ಒಂದು ಪ ಒಂದು ನಾನು ನಮ್ಮ ಪಕ್ಷದ ಕಾರ್ಯಕರ್ತರು ಒಂದು ಬುಕ್ಕ ಪ್ರಿಂಟ್ ಮಾಡ್ಯಾರ, ನೀವು ಬೇಕಾದ್ರೆ ಆ ಬುಕ್ಕ ಪ್ರಿಂಟ್ ಮಾಡಿ ಅವರಿಗೆ ಕೊಡ್ರಿ ಕಾಂಗ್ರೆಸ್ನವ್ರು ನೀವೇ. ಅದು ನೋಡಿಲ್ಲ ಅವರು.
ಈಗ ನೀವು ಮೂರು ಬಾರಿ ಸಂಸದರಾಗಿದ್ರಿ, ಸಾಕಷ್ಟು ಕೆಲಸಗಳನ್ನ ಮಾಡಿರೋದಾಗಿ ನೀವು ಕೂಡ ಈಗ ಅದ್ರ ಬಗ್ಗೆ ಹೇಳ್ತಾ ಇದ್ದೀರಿ. ಈಗ ಮುಂಬರುವಂಥ ದಿನಗಳಲ್ಲಿ ನಿಮಗೆ ಇರ್ತಕ್ಕಂಥ ಕನಸು ನಿಮ್ಮ ಕ್ಷೇತ್ರದ ಬಗ್ಗೆ?
ನೋಡ್ರಿ, ನನ್ನ ಬಗ್ಗೆ ಕನಸು ಅಂತಂದ್ರೆ ಏನಿಲ್ಲ, ಜನ ಏನು ಕೇಳ್ತಾರ ಅದನ್ನು ಮಾಡೋದಪ್ಪ.
ಅದೇ ನಿಮ್ಮ ಕ್ಷೇತ್ರದ ಬಗ್ಗೆ.
ಅದೇ ನನ್ನ ಕ್ಷೇತ್ರದ ಬಗ್ಗೆ, ನಾನೇನು ದೇಶದ ಬಗ್ಗೆ ಹೇಳಂಗಿಲ್ಲ. ನನ್ನ ಕ್ಷೇತ್ರದ ಬಗ್ಗೆ ಜನ ಏನು ಕೇಳ್ತಾರ ಅದನ್ನು ಮಾಡೋದು. ಜನರಿಗೆ ಗೊತ್ತಿಲ್ಲದ್ದು ಈಗ ನೀನು ಉದಾಹರಣೆಗೆ ಈ ಗೂ ಗೂಡ್ ಶೆಡ್ಡ ಬಿಜಾಪುರದಲ್ಲಿ ಒಂದು ಗೂಡ್ ಶೆಡ್ ಇತ್ತು, ಭಾಳ ಹಳೇದದು, ಎಂದು ಎಷ್ಟೋ ಕಾಲದ ಬ್ರಿಟಿಷರ ಕಾಲದ ಹಳೇದಿತ್ತು. ಅಲ್ಲಿ ತುಂಬ ಜನರಿಗೆ ತೊಂದರೆ ಆಗಿತ್ತು. ಇದು ಯಾರೂ ಹೇಳಲಿಲ್ಲ, ಯಾರೂ ಅರ್ಜಿ ಕೊಡಲಿಲ್ಲ ಇಲ್ಲೊಂದು ಗೂಡ್ ಶೆಡ್ ಆಲಿ ಅಂಥೇಳಿ. ಅದನ್ನೆಲ್ಲ ನಾನೇ ನೋಡಿ ಈಗ ಗೂಡ್ ಶೆಡ್ಡಿಗೆ ರೊಕ್ಕ ಬೇಕು ಅಂಥೇಳಿ ಸುಮಾರು ಮೂವತ್ತೆರಡು ಕೋಟಿ ತಂದು ಹೋಗಿ ನೋಡಿ ಬರ್ರಿ ಎಷ್ಟು ಚೆನ್ನಾಗಿ ಗೂಡ್ ಗೂಡ್ ಶೆಡ್ ಆಗ್ಯದ ಅಲ್ಲಿ. ದಿವಸ ನಾಲ್ಕು ಅದಕ್ಕೇನು ಹೇಳ್ತಾರೆ ಬಂದು ನಾಲ್ಕು ಟ್ರೈನ್ಗಳು ಬಂದು ಅಲ್ಲಿ ನಿಂತು ಖಾಲಿ ಮಾಡ್ಬೋದು. ನಾಲ್ಕು ಕಡೆ ರ್ಯಾಕ್ ರ್ಯಾಕ್ಗಳು ಖಾಲಿ ಮಾಡ್ತಕ್ಕಂಥ ವ್ಯವಸ್ಥೆ ನಾನು ಮಾಡಿಕೊಟ್ಟಿದ್ದೀನಿ. ಮೂವತ್ತೆರಡು ಸಾವಿರ ಮೂವತ್ತೆರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಭಾಳ ಚೆನ್ನಾಗಿದೆ, ಬೇಕಾದ್ರೆ ನೋಡಿ ಬರ್ರಿ ಇಲ್ಲೇ. ನಾನು ನಾನು ಅದು ನನಗೆ ತಿಳಿದಿತ್ತು, ನಾನು ಮಾಡಿದ್ದೀನಿ. ಅದೇ ರೀತಿ ಜನ ಏನು ಹೇಳ್ತಾರೆ ಎಲ್ಲನೂ ಮಾಡೀನಪ್ಪ. ಬ್ರಿಡ್ಜ್ ಬೇಕಂದ್ರೆ ನೋಡಿರಿ, ಇಲ್ಲಿ ಮೂರು ಮೂರು ಕಡೆ ರೈಲ್ವೆ ಹಾಯ್ದು ಹೋಗ್ತದೆ, ಮೂರು ಕಡೆ ಒಂದು ಬ್ರಿಡ್ಜ್ ಇರಲಿಲ್ಲ. ಓವರ್ ಬ್ರಿಡ್ಜ್ ಮಾಡಿಸಿದ್ದೀನಿ, ಟನಲ್ ಮಾಡಿಸಿದ್ದೀನಿ, ಆಮೇಲೆ ಡಬಲ್ ರೈಲ್ವೆ ಹಳಿ ಆಗ್ಯಾವ. ಇಲೆಕ್ಟ್ರಿಕ್ ಟ್ರೈನ್ ಅಂತೂ ಅದನ್ನು ಮಾಡೇ ಮಾಡ್ಯಾರ. ಮತ್ತು ಇನ್ನೂ ಏನಾಗ್ಬೇಕು ರೀ? ಆಮೇಲೆ ಇಂಟರ್ನಲ್ ರೋಡ್ಸು ಆಮೇಲೆ ಸಾಕಷ್ಟು ಮಾಡಿಸ್ಕೊಟ್ಟಿದ್ದೀನಿ. ಆದರೆ ಒಂದಿನ ಪೂಜೆ ಮಾಡಿಲ್ಲ. ಈ ಪೂಜೆ ಮಾಡ್ಲಿಕ್ಕೆ ಹೋದವರು ಅಲ್ಲಿ ನಮ್ಮ ಹೆಸರು ಹೇಳಂಗಿಲ್ಲ, ನಾವೇ ಮಾಡಿದ್ದೀವಿ ಅಂತಾರೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಎರಡೂ ಸಂಯೋಜಿತೆಯಿಂದ ಇರ್ತಕ್ಕಂಥ ರೋಡ್ಗಳದಾವ, ಎಲ್ಲ ನಾವೇ ಮಾಡಿದ್ದೇವೆ ಅಂತ ಹೇಳ್ಕೊತ ಅಡ್ಡಾಡ್ತಾರೆ. ಕಾಂಗ್ರೆಸ್ನವರು ಅದನ್ನು ಹೇಳೋದು ಬಿಟ್ಟರೆ ಏನೂ ಇಲ್ಲ. ನನ್ನ ರೊಕ್ಕದಾಗೂ ನಾವೇ ಮಾಡಿದ್ದೇವೆ ಅಂತ ಹೇಳ್ತಾರೆ. ಅಂಥ ನೇಚರ್ದವ್ರು ಅವರು. ಇಡೀ ಇಷ್ಟು ವರ್ಷದಲ್ಲಿ ಒಂದು ದಿನವೂ ಒಂದು ಹತ್ತು ರೂಪಾಯಿ ಬಿಜಾಪುರ ಅಭಿವೃದ್ಧಿ ಸಲುವಾಗಿ ಅವ್ರು ದುಡ್ಡು ತಂದಿಲ್ಲ. ಇದನ್ನು ಭಾಳ ಸ್ಪಷ್ಟವಾಗಿ ನಾನು ಹೇಳ್ತೀನಿ.
ಈಗ ಇನ್ನೊಂದು ಆರೋಪ ನಿಮ್ಮ ಬಗ್ಗೆ ಅವ್ರು ಮಾಡುವಂಥದ್ದಂದ್ರೆ, ಅವರು ಸಂಸತ್ನಲ್ಲಿ ನಮ್ಮ ಕ್ಷೇತ್ರದ ಬಗ್ಗೆ ಪ್ರಶ್ನೆಯನ್ನೇ ಕೇಳೋದಿಲ್ಲ, ನಾವು ಹೋದ್ರೆ ಪ್ರಶ್ನೆಯನ್ನ ಕೇಳ್ತೀವಿ ಅಂತೇಳಿ ಹೇಳ್ತಾರಂತ ಮಾತುಗಳು.
ಅಲ್ರಿ, ಅವ್ರು ಕೆಲಸ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ಪ್ರಶ್ನೆ ಕೇಳ್ತಾರೆ. ನಂದು ಹಂಗಲ್ಲ. ನಾನು ಪ್ರತಿಯೊಬ್ಬ ಮಂತ್ರಿಗೆ, ಪ್ರಧಾನಮಂತ್ರಿಗೆ ಪತ್ರ ಬರೆದು ಒಂದು ಕೆಲಸನೂ ಇವತ್ತಿಗೂ ಕೂಡ ನಿಂತಿಲ್ಲ. ನಾನು ಎಷ್ಟು ಪತ್ರ ಬರೆದಿದ್ದೋ ಆ ಎಲ್ಲ ಪತ್ರಕ್ಕೂ ನನ್ನ ಕೆಲಸಗಳಿಗೆ ಸ್ಪಂದನ ಮಾಡೋದ್ರಿಂದ ನನ್ನ ಕ್ಷೇತ್ರ ಅಷ್ಟು ಕೆಲಸ ಮಾಡಿದಾಗ ಏನು ಪ್ರಶ್ನೆ ಕೇಳೋ ಪ ವಿಚಾರ ಎಲ್ಲಿ ಬರ್ತದೆ? ಎದಕ್ಕೆ ಕೇಳಬೇಕು? ಮಂದಿಗೆ ಮಂದಿಗೆ ತೋರಿಸ್ಲಕ್ಕ ಪ್ರಶ್ನೆ ಕೇಳೋದ? ಪ್ರಶ್ನೆ ಕೇಳೋದು ಅದಕ್ಕೆ ನಮ್ಮ ಕೆಲಸ ಆಗಿಲ್ಲ ಅಂತೇಳಿ ಪಾರ್ಲಿಮೆಂಟ್ನಾಗ ಪ್ರಶ್ನೆ ಕೇಳೋದಪ್ಪ. ನಂದು ಒಂದು ಕೆಲಸ ನಿಂತಿಲ್ಲ, ಪ್ರಶ್ನೆ ಕೇಳಿದ್ರೆ ಏನು ಪ್ರಯೋಜನ? ಅದನ್ನ ಏನು ಆರೋಪ ಅದು? ಹಾಂ, ಆರೋಪ ರೀ ಅದು. ನಾ ಏನು ಕೇಳಿಲ್ಲ ಎಲ್ಲನೂ ಪ್ರಶ್ನೆ ಮಾಡ್ಯಾರಲ್ರಿ ಸರ್ಕಾರದಾಗ.
ಸರ್ಕಾರದಾಗ ಅಷ್ಟೇ ಅಲ್ಲ, ಹಿಂದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹೊಡೆದಾಡಿ ರೊಕ್ಕ ತಂದಿರಿ. ನಾನು ನಾನು ಇಂಡಿಯ ಕುಡಿ ಇಂಡಿ ಕುಡಿಲಕ್ಕೆ ನೀರಿರಲಿಲ್ಲ. ಸುಮಾರು ಎಪ್ಪತ್ತಾರು ಹಳ್ಳಿಗೆ ಕುಡಿಯುವ ನೀರಿನ ಯೋಜನೆ ಸಲುವಾಗಿ ಒಂದು ನೂರ ಐವತ್ತು ಕೋಟಿ ರೂಪಾಯಿ ತಂದಿನಿ. ಮತ್ತು ಇದಲ್ಲ, ಇವ್ರು ತಂದ್ರೆ ತಮ್ಮದೇ ಸರ್ಕಾರ ಇದ್ದರೆ ತಂದ್ರೆ ಒಂದು ರೂಪಾಯಿ ರೇ ನೋಡ್ರಿ. ಅವ್ರದ್ದು ಅವರು ನೇಚರ್ ಹೆಂಗಂದ್ರೆ ವಿಚಿತ್ರ ನೇಚರ್ ಅವರು ಕಾಂಗ್ರೆಸ್ನವರು. ತಾವು ಏನೂ ಮಾಡೋದಿಲ್ಲ, ಎಲ್ಲನೂ ನಾನೇ ಮಾಡೀನಿ ಅಂತ ಹೇಳ್ಕೊಂಡು ಅಡ್ಡಾಡೋದು. ಈಗ ಇವು ಈಗ ನಮ್ಮ ನಮ್ಮ ಅಭ್ಯರ್ಥಿನೇ ಅದಾನ ಯಾರು, raju algur. Raju algur Congress ಅಧ್ಯಕ್ಷರು. ಯಾವ ಹಳ್ಳಿಯರು ನೋಡ್ಯಾರ ಇವರು? ಯಾವ ಹಳ್ಳಿಯರು ಗೊತ್ತದ ಯಾರ್ಯಾರು ಇವ್ರಿಗೆ? ಅದು ಅಲ್ಲದೇ ಕಾಂಗ್ರೆಸ್ ಈ ಸರ್ಕಾರದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು S C P T amount ತಗೊಂಡ್ರು. ಹಿಂದೆ ಇತಿಹಾಸದಲ್ಲಿ ಯಾವತ್ತೂ ಕೂಡ ಈ ರೀತಿ ಆಗಿರಲಿಲ್ಲ. ಇದು ಹರಿಜನರಿಗೆ, ದಲಿತರಿಗೆ ಅವಮಾನ ಅಲ್ವಾ? ಅವರಿಗೆ ನೀರು, ಬಾವಿ ಎಲ್ಲನೂ ನಾವು ಮಾಡಿಕೊಡ್ತಿದ್ದೆವು. ಇವ್ರಿಗೇನು ದನಿ ಎತ್ತಿದ್ರ? ಅಲ್ಲಿ ಮಂತ್ರಿನೂ ಒಬ್ಬ ಅದಾನ, ಅವನು ದಲಿತನೇ ಅದಾನ, ಅವನಿಗೇನು ಧಾಡಿ ಆಗಿತ್ತ? ಹಿಂದೆ ಇಂಥ ಒಂದು ವಿಚಾರ, ನಾನು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ನಾನು ಯಾರು ದಲಿತರಿಗೆ ಬಾವಿ ಇಲ್ಲ, ಹೊಲ ಅದ, ಅವನಿಗೆ ನೀರಾವರಿ ಇಲ್ಲ, ನೀರಾವರಿ ಮಾಡಿಕೊಡ್ಬೇಕು, ಯಾವ ದಲಿತರಿಗೆ ಜಮೀನಿಲ್ಲ ಅವನಿಗೆ ಜಮೀನು ಕೊಡಿಸ್ಬೇಕು ಅಂತಕ್ಕಂಥದ್ದು ನಿರ್ಣಯ ಮಾಡಿಕೊಂಡು ಕ್ಯಾಬಿನೆಟ್ಗೆ ಹೋದಾಗ ಕ್ಯಾಬಿನೆಟ್ನಾಗ ಅದನ್ನು ಒಪ್ಪಿರಲಿಲ್ಲ. ನಾನು ಅವತ್ತು ಹೇಳಿದೆ, ಲಾಸ್ಟು ನಾನು ರಾಜೀನಾಮೆ ಬಿಸಾಕಿದೆ ಅಲ್ಲಿ. ನೀವು ನನ್ನ ಸಮಾಜಕ್ಕೆ ಅನ್ಯಾಯ ಮಾಡೋದಾದ್ರೆ ನಿಮ್ಮ ರಾಜೀನಾಮೆ ತೊಗೊಂಬಿಡ್ರಿ ನಂದು ಅಂದಾಗ, ಅವಾಗೂ ಹಿಂದಿನ ಒಬ್ಬರು ಹಿರಿಯ ಮಂತ್ರಿಗಳು, ಇಲ್ಲಪ್ಪ ಅದು ನೀನು ಪ ನಾವು ಅಪ್ರೂವ್ ಮಾಡ್ತೇವೆ, ನೀನು ಬಿಟ್ಬಿಡು ಆ ಸಬ್ಜೆಕ್ಟ್ ಅಂದಾಗ ಅವತ್ತು ಅಪ್ರೂವ್ ಮಾಡಿಸ್ಕೊಟ್ಟ. ಅದೇ ಗಂಗಾ ಕಲ್ಯಾಣ ಯೋಜನೆ ಇವತ್ತು ರಾಜ್ಯದಲ್ಲಿ ಅತ್ಯಂತ ದಲಿತರಿಗೆ ಬಹಳ ಪ್ರಯೋಜನಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಯದ. ಇಂಥವು ಮಾಡಿದ್ರೆ ಅವ್ರು ಯಾರ್ಯಾರೇ ಇಪ್ಪತ್ತೈದು ಸಾವಿರ ಕೋಟಿ ರೀ, ದುಡ್ಡಲ್ಲ ಎರಡು ದುಡ್ಡಲ್ಲ, ಯಾರಪ್ಪನ ಮನೆ ಇದು? ದಲಿತರ ರೊಕ್ಕ ತಾನೇ ಅದು. ಬೇರೆ ಬೇರೆ ಕೆಲಸಕ್ಕೆ ಬಳಸ್ತಾ ಇದ್ದಾರೆ ಇವರು. ಅದಕ್ಕೆ ಕಾಂಗ್ರೆಸ್ನವ್ರು ಹೇಳೋದು ಒಂದೇ. ಆಮೇಲೆ ಅರವತ್ತೈದು ವರ್ಷ ಈ ದೇಶ ಆಳಿದ್ರಪ್ಪ, ಏನು ಪ್ರಗತಿ ಮಾಡ್ಯಾರ್ರಿ ಹೇಳಿ ನೋಡೋಣ. ತಮ್ಮ ಮನೆ ತುಂಬಿಕೊಳ್ಳೋದು ಲಂಚ ಒಂದು ಬಿಟ್ಟರೆ ಏನೂ ಮಾಡಲಿಲ್ಲ ಅವರು. ನೋಡಿರಿ ಎಷ್ಟು ಜನ, ಎಷ್ಟು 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 ಜನರ ಮೇಲೆ ಅಪವಾದ. ಇವತ್ತು ಹತ್ತು ವರ್ಷ ಆಯಿತು ನರೇಂದ್ರ ಮೋದಿ ಅವ್ರ ಸರ್ಕಾರ ಬಂದು, ಯಾವ ಮಂತ್ರಿ ಮೇಲೆ ಒಂದು ಕೇಸ್ ಅದಾನ, ಒಂದು ಅಪಾದನೆ ಅದಾನ, ಏನಿಲ್ಲ. ಇದು ಅಭಿವೃದ್ಧಿ. ಅವ್ರದ್ದು ಏನೇನೂ ಮಾಡಿಲ್ಲ ದೇಶದಾಗ. ಬರೀ ಏನು ದಲಿತರನ್ನ ಸಮಾಧಾನ ಮಾಡೋದು, ಯಾವ ಕೆಲಸನೂ ಮಾಡೋಂಗಿಲ್ಲ. ಮುಸ್ಲಿಮರು ಸಮಾಧಾನ ಮಾಡೋದು, ಯಾವ ಕೆಲಸನೂ ಇಲ್ಲ. ದ ನೋಡಿರಲ್ಲ, ಅಂಬೇಡ್ಕರ್ ತೀರು ಹೋದಾಗ ಒಂದು ಆರು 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 ಫೂಟ್ ಜಾಗ ಕೊಟ್ಟಿಲ್ಲ ಡೆಲ್ಲಿನಲ್ಲಿ. ಇವ್ರು ಸತ್ರ ಇವ್ರಿಗೆ ಒಂದು ನೂರು ಎಕರೆ ಜಾಗ ಅವ್ರು, ಬರೀ ಏನು ಅವ್ರ ಸಮಾಧಿ. ಇಂಥ ಅನ್ಯಾಯಗಳನ್ನೆಲ್ಲ ಆಗೋಗ್ಯಾವ. ಆದರೂ ಸು ಸುಮ್ಮ ಸಹಿಸ್ಕೊಂಡು ಅದರ ಜನ. ಆದರೆ ಇವತ್ತು ಜನ ಹಂಗಿಲ್ಲ, ದಲಿತರು ಎಲ್ಲ ಎಜುಕೇಟೆಡ್, ತಿಳುವಳಿಕೆ ಇದ್ದವ್ರು ಅದರ. ಈಗ ಪ್ರೊಟೆಸ್ಟ್ ಮಾಡ್ತಾರೆ ಅವ್ರು ಅವ್ರ ವಿರುದ್ಧ.
ಈಗ ಇನ್ನೊಂದು ಪ್ರಮುಖವಾದಂಥ ಪ್ರಶ್ನೆ ಅಂದ್ರೆ, ನಿಮ್ಮ ಜಿಲ್ಲೆ ಅಂತ ಬಂದಾಗ ಇಲ್ಲಿ ಹೆಚ್ಚಾನೆಚ್ಚೀಗ ಕಾಂಗ್ರೆಸ್ ಶಾಸಕರು, ಆರು ಕಾಂಗ್ರೆಸ್ ಶಾಸಕರು ಇರುವಂಥದ್ದು, ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಇದೆ, ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಟ್ಟಿದ್ದೀವಿ ಅಂತಿದ್ದಾರೆ. ಇವೆಲ್ಲ ಚಾಲೆಂಜಸ್ ಆಗ್ತಾವ ನಿಮಗೆ ಈಗ ಚುನಾವಣೆಯಲ್ಲಿ?
ಅಲ್ಲಿ ಏನೇನು ಆಗೋದಿಲ್ಲ, ಇವು ಯಾವ ಸಂಬಂಧ ಇಲ್ಲಿ. ಜನರ ಮನಸ್ಸಿನಲ್ಲಿ ಸದೃಢವಾಗಿ ಬೆಳೆದದ ಏನು, ನರೇಂದ್ರ ಮೋದಿ ಈ ದೇಶಕ್ಕೆ ಬೇಕು, ನರೇಂದ್ರ ಮೋದಿ ಇದ್ದರೆ ಈ ದೇಶದ ಜನರ ರಕ್ಷಣೆ ಅದ. ಹಿಂದೆ ಅರವತ್ತೈದು ವರ್ಷ ನೋಡಿದ್ರೆ ಪುಲಾಮನಾಗ ಏನೇನಾಯ್ತು ಒಂದು ಗೊತ್ತು ಗೊತ್ತದಲ್ಲ ನಿಮ್ಗೆ, ಗೊತ್ತದಲ್ಲ? ತ್ರೀ ಸೆವೆಂಟಿ ತೆಗೆದದ್ದು ಉದ್ದೇಶ ಗೊತ್ತಿಲ್ವಾ? ಇವರೆಲ್ಲ ಮಾಡಿರೋದು ಇಂಥ ಇಂಥ ಕೆಲಸನೇ. ಅವು ಯಾವ ಇದಕ್ಕೆ ಕೆಲಸಕ್ಕೆ ಬರೋದಿಲ್ಲ. ಅವ್ರದ್ದು ಏನು ಏನು ಹೇಳಿದ್ರಿ ಅದನ್ನು, ಈಗ ಗ್ಯಾರಂಟಿ ಕೊಟ್ಟಾರಲ್ಲ ಜನರಿಗೆ, ಅದು ಸುಮ್ಮನೆ ಇಲೆಕ್ಷನ್ ಆಗುತ್ತಾನೆ ಅಷ್ಟೇ. ಗ್ಯಾರಂಟಿಗೆ ಏನದು ಒಂದು ರೂಪಾಯಿ ಇಲ್ಲ ಸರ್ಕಾರದಾಗ. ಬಿಜಾಪುರದಾಗ ಟ್ಯೂಬ್ಲೈಟ್ ಹಾಕ್ಲಕ್ಕೆ ರೊಕ್ಕ ಇಲ್ಲ ರೀ, ಕೇಳ್ರಿ ನೀವು ಹೋಗಿ. ಈಗ ಟ್ಯೂಬ್ಲೈಟ್ ಬಲ್ಬ್ ಬಲ್ಬ ಸಿಟಿನಾಗ ಬಲ್ಬ್ ಹಾಕ್ಲಕ್ಕೆ ರೊಕ್ಕ ಇಲ್ಲ, ಅಂಥ ಪರಿಸ್ಥಿತಿ ಸರ್ಕಾರದದ. ಏನು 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 ಮಾ ಏನು ಹೇಳೋದು ಇದಕ್ಕೆ ಹೇಳ್ರಿ ನೀವೇ, ಇದಕ್ಕೆ ಉತ್ತರ ಏನು ಹೇಳಬೇಕು
ಈಗ ಇನ್ನು ನೀವು ಈಗ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವ್ರ ಜೊತೆ ನೋಡ್ತಿದ್ದೀರಿ, ಅವ್ರ ಜೊತೆಯಲ್ಲಿ ಒಡನಾಟದ್ದು ಅಥವಾ ಅವರ ಕಾರ್ಯವೈಖರಿ ಬಗ್ಗೆ ನಿಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನಾದರೂ?
ನೋಡ್ರಿ. ಅವನು ಒಬ್ಬ ದೈವ ಪುರುಷ ಮನುಷ್ಯ, ಇಷ್ಟು ಮಾತ್ರ ಹೇಳಬಲ್ಲೆ. ನೋಡ್ರಿ, ಯಾರ ಕಡೆಯಿಂದ ಸಾಗದೆ ಎಂಥ ಏನು ಅಯೋಧ್ಯೆ ಅಂತ ಸಮಸ್ಯೆಯನ್ನು ದೇಶದಲ್ಲಿ ಬಿಡಿಸಿದ್ರು. ಉತ್ತರ ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂ ಹಿಂದೂಗಳ ಏನು ಗುಡಿಗಳದಾವ, ಗುಂಡಾರಗಳ ಎಲ್ಲನೂ ಕೂಡ ಅಭಿವೃದ್ಧಿ ಮಾಡಿದ್ರು. ಇವತ್ತು ಅದು ನೋಡ್ರಿ, ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆ ಅದು ವರ್ಲ್ಡಲ್ಲೇ ಒಂದು ಅತ್ಯಂತ ಮಹತ್ವ ಆಗಿರ್ತಕ್ಕಂಥ ಪ್ಲೇಸ ಮುಂದಿನ ದಿನಮಾನಗಳಲ್ಲಿ ಆಗ್ತದ. ಇಷ್ಟೊಂದು ಕೆಲಸ ಬರೀ ಹತ್ತು ವರ್ಷದಲ್ಲಿ ರೀ. ನೋಡಿರಿ, ಬಿಜಾಪುರದ ಬರೀ ಒಂದು ನ್ಯಾಷನಲ್ ಹೈವೇ ಇದ್ದದ್ದು ಇವತ್ತು ಏಳು ನ್ಯಾಷನಲ್ ಹೈವೇ ನನ್ನ ಸರ್ಕಾರ ಬಂದ ಮೇಲೆ ನಾವು ಮಾಡಿಸಿದೆವು. ಇವೆಲ್ಲ ಅಭಿವೃದ್ಧಿ ಅಲ್ಲೇನು ಹೇಳ್ರಿ ನೋಡೋಣ. ಏ ಒಂದು ನೋಡ್ರಿ, ಹತ್ತು ವರ್ಷದಲ್ಲಿ ಏಳು ಲಕ್ಷ ಕೋಟಿ ರೂಪಾಯಿ ಬರೀ ರೈಲ್ವೆಗೆ ಒಂದಕ್ಕೆ ಖರ್ಚು ಮಾಡಿದ್ರು. ದೇಶದ ಜನರಿಗೆ ದೇಶದ ಜನರಿಗೆ ಕುಡಿಯುವ ನೀರಿನ ಶುದ್ಧ ನೀರಿನ ವ್ಯವಸ್ಥೆ ಮಾಡಿಕೊಟ್ರು, ಅದು ನಾನು ಮಂತ್ರಿ ಇದ್ದಾಗ. ಮತ್ತು ಇವೆಲ್ಲ ಅಭಿವೃದ್ಧಿ ಕೆಲಸ ಅಲ್ರಿ ಜನರಿಗೆ. ನೋಡ್ರಿ, ಅಭಿವೃದ್ಧಿಕ್ಕಿಂತಕ್ಕಿಂತ ಅದೇ ಅಭಿವೃದ್ಧಿಕ್ಕಿಂತ ಅಭಿವೃದ್ಧಿಯ ಜೊತೆಗೆ ಜನರಿಗೆ ನಮ್ಗೆ ರಕ್ಷಣೆ ಬೇಕಾಗ್ಯದ. ಅದಕ್ಕೆ ಸಂಪೂರ್ಣ ಜನರ ಮನಸ್ಸಿನಲ್ಲಿ ಯಾವುದೂ ಇಲ್ಲ, ನರೇಂದ್ರ ಮೋದಿ ಈ ದೇಶಕ್ಕೆ ಬೇಕು, ಅತ್ಯಂತ ಅವಶ್ಯಕತೆ ಅದ. ಮತ್ತು ದೇಶಕ್ಕೆ ಅಷ್ಟೇ ಅಲ್ಲ, ನೀವು ನೋಡಿರಿ ಜಗತ್ತಿನಲ್ಲಿ ಅತ್ಯಂತ ಪಾಪ್ಯುಲರ್ ಲೀಡರ್ ಆಗಿಬಿಟ್ಟಾರ ಅವರು ನರೇಂದ್ರ ಮೋದಿಯವರು. ಇದು ಸಾಮಾನ್ಯ ಕೆಲಸ ಅಲ್ಲ, ಅದು ಸ್ವಲ್ಪ ದಿನದಲ್ಲಿ. ಮತ್ತು ಐವತ್ತು ಅರವತ್ತು ವರ್ಷ ಅವರು ರಾಜಕಾರಣದಾಗಿದ್ರು. ಇವತ್ತು ದೇಶದ ಗತಿ ಎಲ್ಲಿಗೆ ಹೋಗ್ತಿದ್ದು ನಿಮಗೆ ಗೊತ್ತದ. ಆರ್ಥಿಕ ಪರಿಸ್ಥಿತಿ ಹದಿನೈದನೇ ಪ್ಲೇಸ್ನಲ್ಲಿ ಇತ್ತು ಜಗತ್ತಿನಾಗ, ಇವತ್ತು ಐದನೇ ಪ್ಲೇಸಿಗೆ ಬಂದಿದ್ದು. ಈ ಚುನಾವಣೆ ಆದರೆ ಅವರೇ ಹೇಳ್ತಾರೆ, ನಾನು ಮೂರನೇ ಪ್ಲೇಸಿಗೆ ಈ ಜಗತ್ತನ್ನು ಫೈನಾನ್ಷಿಯಲಿ ನಾನು ಮಾಡ್ತೀನಿ ಅಂಥೇಳಿ. ಇವೆಲ್ಲ ಭಾಳ ಅಭಿವೃದ್ಧಿ ರೀ ನಿಜವಾಗಿ. ಅಂಥ ಮನುಷ್ಯ ನನ್ನ ಜೀವನದಾಗ ನಾವು ನೋಡಲಿಲ್ಲ ಸತ್ಯವಾಗಿ. ಅದಕ್ಕಾಗಿ ನಾನು ಜನರಿಗೆ ಹೇಳ್ತೀನಿ, ಎರಡು ಸಲ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಲಕ್ಕ ಕೈ ಎತ್ತಲಕ್ಕೆ ಅವಕಾಶ ಮಾಡಿಕೊಟ್ರಪ್ಪ, ಇದೊಂದು ಸಲ ನನಗೆ ಓಟ್ ಕೊಡ್ರಿ ನರೇಂದ್ರ ಮೋದಿಯವರಿಗೆ, ನಾನು ಇದೊಂದು ಸಲ ಕೈ ಎತ್ತಿ ಮೂರನೇ ಸಲ ದೇಶಕ್ಕಿದು ಯಾಕೆ ಎತ್ತೀರಿ ಅಂತಂದರೆ ದೇಶಕ್ಕೆ ಅವ್ರ ಅವಶ್ಯಕತೆ ಅದ, ದೇಶದ ರಕ್ಷಣೆ ಮಾಡ್ಲಿಕ್ಕೆ ಅವ್ರ ಅವಶ್ಯಕತೆ ಅದ, ದೇಶದ ಜನರ ಮನಸ್ಸಲ್ಲಿ ಕೂಡ ಇದೆ ಅದ, ಅದಕ್ಕೆ ನನಗೆ ಮತ ಕೊಡ್ರಿ ಅಂತ ನಾನು ಈ ರೀತಿ ಕೇಳ್ತೀನಪ್ಪ.
ಈಗ ಚುನಾವಣೆ, ಲೋಕಸಭೆ ಚುನಾವಣೆ ಅತ್ಯಂತ ಹತ್ತಿರದಲ್ಲಿರುವಂಥ ಸಮಯ. ಸಾಕಷ್ಟು ಜನ ಕಾರ್ಯಕರ್ತರು ನಿಮಗೆ ಕಾಯ್ತಾ ಇದ್ದಾರೆ. ಇಂಥ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ನಮಗೋಸ್ಕರ ಟೈಮ್ ಮಾಡಿಕೊಂಡು ಟೈಮ್ ಕೊಟ್ಟಿದ್ದೀರಿ, ಧನ್ಯವಾದಗಳು.
Thank you, ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.